ಕಾರ್ಯಕ್ರಮಕ್ಕೆ ನಾಲ್ಕನೇ ತರಗತಿಯಿಂದ ಸ್ವಾಗತ. ಇವತ್ತಿನ ವಿಷಯ ಪರೀಕ್ಷೆಗೆ ತಯಾರಾಗಲು ಸಲಹೆಗಳು. ಪರೀಕ್ಷೆಯೊಂದು ಯುದ್ಧವೆಂದುಕೊಳ್ಳದೆ ನಮ್ಮ ವ್ಯಾಸಂಗದ ಹಾದಿಯಲ್ಲಿ ಮುಂದಿನ ತರಗತಿಗೆ ಹೋಗಲು ದಾರಿಯ ಒಂದು ದಾರಿ ಎಂದುಕೊಂಡರೆ ಎಲ್ಲವೂ ಸುಲಭ.
ಮೊದಲು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ತಯಾರಾಗಬೇಕು. ಪರೀಕ್ಷೆಯ ಸಮಯದಲ್ಲಿ ಕುಳಿತು ಓದಲು ಪೂರಕವಾದ ವಾತಾವರಣ ಸೃಷ್ಟಿಸಿಕೊಳ್ಳುವುದು.
ಓದಲು ಅತಿಯಾದ ಒತ್ತಡ, ಮಾನಸಿಕ ಕಿರುಕುಳ ನೀಡಬಾರದು. ಸಮಯದ ಅನುಕೂಲಕ್ಕೆ ತಕ್ಕಂತೆ ಓದಬೇಕು. ಎಷ್ಟು ಗಂಟೆ ಓದಿದೆ ಎನ್ನುವುದಕ್ಕಿಂತ ಏಕ ಏಕ್ರ ಏಕಾಗ್ರತೆಯಿಂದ ವಿಷಯವನ್ನು ಎಷ್ಟು ಅರ್ಥೈಸಿಕೊಂಡು ಓದಿದ್ದೇನೆ ಎನ್ನುವುದು ಮುಖ್ಯ.
ಓದಿದ ಸಮಯವನ್ನು ವಿಷಯವನ್ನು ಪರಿಪೂರ್ಣವಾಗಿ ಮತ್ತು ವ್ಯವಸ್ಥಿತವಾಗಿ ವಿಂಗಡಿಸಿ ಅಧ್ಯಯನದ ಸಮಯಕ್ಕೆ ಅನುಗುಣವಾಗಿ ವೇಳಾಪಟ್ಟಿಯನ್ನು ತಯಾರಿಸಿಕೊಂಡು ಅದರಂತೆ ಅಧ್ಯಯನ ಮಾಡಬೇಕು.
ಪರೀಕ್ಷೆಯಲ್ಲಿ ನೆನಪಿಸಿಕೊಳ್ಳಬೇಕಾದ ಅಗತ್ಯ ಫಾರ್ಮುಲಾಗಳು, ಥಿಯರಿಗಳು ಮತ್ತು ಚಿತ್ರಗಳನ್ನು ಟಿಪ್ಪಣಿ ಮಾಡಿಕೊಂಡು ಪುನಃ ಪುನಃ ಮನನ ಮಾಡಿಕೊಳ್ಳಬೇಕು.
ಹಿರಿಯ ತರಗತಿಯ ಹಂತದಲ್ಲಿದ್ದಾಗ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವುದರೊಂದಿಗೆ ಒಂದು ಪ್ರಶ್ನೆಗೆ ಉತ್ತರಿಸಲು ಸಮಯವನ್ನು ಆನಂದಿಸಿ ಅಭ್ಯಾಸ ಮಾಡಬೇಕು. ಸಹಪಾಠಿಗಳೊಂದಿಗೆ ಗುಂಪು ಚರ್ಚೆ ಮಾಡಿ ವಿಷಯ ವಿನಿಮಯ ಮಾಡಿಕೊಳ್ಳುವುದು.
ಅವಶ್ಯಕವಾಗಿ ಬೇಕಾಗುವಂತಹ ದಿಕ್ಕನ್ನು ಸಾಮಗ್ರಿಗಳನ್ನು ಸಂಗ್ರಹಿಸಿಕೊಳ್ಳುವುದು. ಬರವಣಿಗೆಯ ಅಂದವಾಗಿ ಸ್ಪಷ್ಟವಾಗಿ ಬರೆಯುವುದನ್ನು ಅಭ್ಯಾಸ ಬೇಕು.
ಉತ್ತಮವಾದ ಆಹಾರವನ್ನು ಸೇವಿಸುವುದರೊಂದಿಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಧನ್ಯವಾದಗಳು.